ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಮಂಗಳೂರಿನದ್ದು. ಅವತ್ತು ರಾತ್ರಿ 11 ಗಂಟೆ ಸುಮಾರು ಒಬ್ಬ ಆಟೋದವನು ಎಂದಿನಂತೆ ಆಟೋ ಓಡಿಸ್ಕೊಂಡು ಬರ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ಬಾಡಿಗೆಗೆ ಅಂತ ಅಡ್ಡ ಹಾಕ್ತಾನೆ. ಬರ್ತೀರಾ ಅಂತ ಕೇಳ್ತಾನೆ. ಸಾಮಾನ್ಯವಾಗಿ ನಮ್ಮ ಆಟೋದವರು ರಾತ್ರಿ ಹೊತ್ತು ದೂರ ಎಲ್ಲಾದರೂ ಇದ್ರೆ ಹೋಗಲ್ಲ. ಇಲ್ಲ ಸರ್, ತುಂಬ ದೂರ ಇದೆ, ಅಲ್ಲಿಂದ ಮತ್ತೆ ಒಬ್ಬರೇ ಬರಬೇಕು, ವಾಪಸ್ ಬಾಡಿಗೆ ಸಿಗಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ. ಇಲ್ಲ ಡಬಲ್ ಕೊಡಿ, ಟ್ರಿಪಲ್ ಕೊಡಿ ಅಂತ ಬಾಯಿಗೆ ಬಂದ ರೇಟ್ ಹೇಳ್ತಾರೆ. ಆದರೆ ಈ ಆಟೋದವನು ಪಾಪ ಒಳ್ಳೆಯವನು, ಪ್ರಾಮಾಣಿಕ. ಇಷ್ಟ್ರಾತ್ರಿಲಿ ಬೇರೆ ಯಾರೂ ಬರಲ್ಲ, ಬನ್ನಿ ನಾನೇ ಬಿಡ್ತೀನಿ ಅಂತ ಬಾಡಿಗೆ ಮಾತಾಡ್ಕೊಂಡು ಹೊರಡ್ತಾನೆ. ಆದರೆ ಪಾಪ ಅವನಿಗೇನು ಗೊತ್ತಿತ್ತು ಇದು ಅವನ ಜೀವನದ ಕೊನೆ ಬಾಡಿಗೆ ಅಂತ. ಇನ್ನು ನನ್ನ ಆಟೋ ಮೀಟರ್ ಜೊತೆಗೆ ನನ್ನ ಬದುಕಿನ ಮೀಟರ್ ಕೂಡ ನಿಲ್ಲುತ್ತೆ ಅಂತ ಆ ಆಟೋ ಡ್ರೈವರ್ಗೆ ಗೊತ್ತೇ ಇರಲಿಲ್ಲ. ಹಾಗಾದ್ರೆ ಈ ಸ್ಟೋರಿ ಏನು? ಆಟೋ ಡ್ರೈವರ್ನ ಯಾರು ಕೊಂದ್ರು? ಆ ನೈಟ್ ಪ್ಯಾಸೆಂಜರ್ಗೂ ಆಟೋ ಡ್ರೈವರ್ಗೂ ಏನ್ ದ್ವೇಷ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ. ಇಲ್ಲಿನ ಕೋಲಾಡು ನಿವಾಸಿ ಮೊಹಮ್ಮದ್ ಶರೀಫ್ ವೃತ್ತಿಯಲ್ಲಿ ಆಟೋ ಡ್ರೈವರ್. ಸುಮಾರು 52 ವರ್ಷ ಇರಬೇಕು. ಈ ವಯಸ್ಸಲ್ಲೂ ಸ್ವಾಭಿಮಾನದ ಬದುಕು ಕಟ್ಕೊಂಡಿದ್ರು ಶರೀಫ್. ಹೆಸರಿಗೆ ತಕ್ಕಂತೆ ಗುಣದಲ್ಲೂ ಇವರು ಶರೀಫ್. ಇವರಿಗೆ ಹೆಂಡತಿ ಮತ್ತು ಮೂವರು ಗಂಡು ಮಕ್ಕಳು. ಎಲ್ಲರ ಜೊತೆಗೂ ಪ್ರೀತಿ ವಿಶ್ವಾಸದಿಂದ ಬದುಕು ಸಾಗಿಸ್ತಾ ಇದ್ರು. ಶರೀಫ್ ಎಷ್ಟು ಒಳ್ಳೆ ವ್ಯಕ್ತಿ ಅಂದ್ರೆ ಎಲ್ಲರನ್ನ ಬಾಯಿ ತುಂಬಾ ಮಾತಾಡಿಸ್ತಾ ಎಲ್ಲರ ಅಚ್ಚುಮೆಚ್ಚಾಗಿದ್ರು. ಕೊಟ್ಟಾರ ಚೌಕಿ ಆಟೋ ಸ್ಟ್ಯಾಂಡ್ ನಲ್ಲಿ ಎಲ್ಲರೂ ಮೊಹಮ್ಮದ್ ಶರೀಫ್ರನ್ನ ಕರೀತಾ ಇದ್ದದ್ದೇ ಭೂತಾಯ್ ಮೀನು ಅಂತ. ಇವರು ಕಳೆದ 30-35 ವರ್ಷದಿಂದ ಮಂಗಳೂರು ಸಿಟಿಯಲ್ಲಿ ಆಟೋ ಓಡಿಸ್ಕೊಂಡು ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ರು. ವಿಶೇಷ ಅಂದ್ರೆ ಶರೀಫ್ ಅವರು ಯಾವಾಗ್ಲೂ ನೈಟಲ್ಲೇ ಆಟೋ ಓಡಿಸ್ತಾ ಇದ್ರು. ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ರಾತ್ರಿ 1-2 ಗಂಟೆ ತನಕ ದುಡ್ದು ಯಾರ ತಂಟೆಗೂ ಹೋಗದೆ ಸೀದಾ ಮನೆಗೆ ಬಂದು ನೆಮ್ಮದಿಯಾಗಿ ಮಲಗ್ಬಿಡ್ತಿದ್ರು. ತಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅನ್ನೋದೇ ಅವರ ಜೀವನದ ಗುರಿಯಾಗಿತ್ತು. ಯಾರಾದ್ರೂ ಎಮರ್ಜೆನ್ಸಿ ಅಂತ ಹೇಳಿದ್ರೆ ಸಾಕು, ಅದು ಎಷ್ಟೇ ಹೊತ್ತಾಗಿರ್ಲಿ ಶರೀಫ್ ಅವರು ಗಾಡಿ ತಗೊಂಡು ಹೊರಟ್ಬಿಡ್ತಿದ್ರು. ಶರೀಫ್ ಅವರ ಇನ್ನೊಂದು ಗುಣ ಅಂದ್ರೆ ಅವರು ಯಾವತ್ತೂ ಹಣಕ್ಕಾಗಿ ದುರಾಸೆ ಪಟ್ಟವರಲ್ಲ. ಮೀಟರ್ ಎಷ್ಟು ಓಡುತ್ತೋ ಅಷ್ಟೇ ದುಡ್ಡು ತಗೊಳ್ತಾ ಇದ್ರು. ಗಾಡಿ ಓಡಿಸುವಾಗ ಯಾವಾಗ್ಲೂ ಯೂನಿಫಾರ್ಮ್ ಹಾಕೊಂಡಿರ್ತಾ ಇದ್ರು. ಯಾವತ್ತೂ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡ್ತಿರ್ಲಿಲ್ಲ. ಇನ್ನು ಫ್ರೀ ಟೈಮ್ ಅಲ್ಲಿ ಗೆಳೆಯರ ಜೊತೆಗೆ ತಮಾಷೆ ಮಾಡ್ಕೊಂಡು ಇರ್ತಾ ಇದ್ರು. ಬಟ್ ಯಾವತ್ತೂ ಪಾಲಿಟಿಕ್ಸ್ ಬಗ್ಗೆ, ಯಾವುದೇ ಪಾರ್ಟಿ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ ಅಂತಾರೆ ಅವರ ಗೆಳೆಯರು. ಅವರ ಮಕ್ಕಳು ಕೂಡ ಅಷ್ಟೇ, ಅಪ್ಪ ನಮಗಾಗಿ ನೈಟ್ ಅಲ್ಲಿ ನಿದ್ದೆಗೆಟ್ಟು ಕಷ್ಟಪಟ್ಟು ದುಡಿತಿದ್ದಾರೆ, ಸೊ ನಾವು ಒಂದೊಳ್ಳೆ ಕೆಲಸಕ್ಕೆ ಸೇರಿ ತಂದೆಗೆ ನೆರವಾಗ್ಬೇಕು ಅಂತ ಯಾರ ತಂಟೆಗೂ ಹೋಗದೆ ಚೆನ್ನಾಗಿ ಓದ್ತಾ ಇದ್ರು. ಆದ್ರೆ ಎಂಥ ದುರಂತ ನೋಡಿ, ಮಕ್ಕಳಿಗೆ ಕೆಲಸ ಸಿಕ್ಕಿ ಅವರು ಸೆಟ್ಲ್ ಆಗಿದ್ದಾರೆ. ಆದ್ರೆ ಅದನ್ನ ನೋಡಿ ಖುಷಿ ಪಡೋಕೆ ಮನೆ ಯಜಮಾನ, ಮಕ್ಕಳ ಪಾಲಿನ ಆಕಾಶ ಅಪ್ಪನೇ ಇಲ್ಲದಂತಾಗಿದ್ದಾರೆ.
ಎಸ್, ಆಟೋ ಡ್ರೈವರ್ ಮೊಹಮ್ಮದ್ ಶರೀಫ್ ದುರಂತವಾಗಿ ಕೊಲೆಯಾಗಿದ್ದಾರೆ. ಆವತ್ತು ಏಪ್ರಿಲ್ 9, 2025. ಎಂದಿನಂತೆ ರಾತ್ರಿ ಊಟ ಮಾಡಿಕೊಂಡು 1 ಗಂಟೆ ತನಕ ಬರ್ತೀನಿ ಅಂತ ಹೆಂಡತಿಗೆ ಹೇಳಿ ಶರೀಫ್ ಆಟೋ ತಗೊಂಡು ಹೊರಡ್ತಾರೆ. ಹೆಂಡತಿ ಕೂಡ ಜೋಪಾನರಿ, ಬೇಗ ಬಂದ್ಬಿಡಿ ಅಂತ ಹೇಳಿ ಕಳಿಸಿಕೊಡ್ತಾಳೆ. ಬಟ್ ವಾಪಸ್ ಮನೆಗೆ ಶರೀಫ್ರ ಜನಾಜಾ ಬರುತ್ತೆ ಅಂತ ಆಕೆಗೂ ಗೊತ್ತಿರಲಿಲ್ಲ. ಆವತ್ತು ಯಾಕೋ ಹೆಂಡತಿಗೆ ಒಂಥರ ತಳಮಳ. ಯಾವಾಗಲೂ 1-2 ಗಂಟೆ ತನಕ ವಾಪಸ್ ಬರೋರು ಆವತ್ತು ಮಧ್ಯರಾತ್ರಿ 3 ಗಂಟೆ ಆದರೂ ಶರೀಫ್ ಮನೆಗೆ ಬಂದಿಲ್ಲ. ಎಲ್ಲಿ ಹೋದ್ರು ಇವರು, ಲೇಟ್ ಆಗೋದಾದ್ರೆ ಒಂದು ಫೋನ್ ಮಾಡಿ ಆದರೂ ಹೇಳಬೇಕಲ್ವಾ ಅಂತ ಹುಸಿ ಕೋಪ ಮಾಡಿಕೊಂಡು ಗೊಣಗುತ್ತಲೇ ಗಂಡನಿಗೆ ಫೋನ್ ಮಾಡ್ತಾರೆ. ಆದರೆ ನೀವು ಕರೆ ಮಾಡಿರೋ ಸಂಖ್ಯೆ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ ಅಂತ ಬರುತ್ತೆ. ತಕ್ಷಣ ಮಕ್ಕಳನ್ನ ಎಬ್ಬಿಸ್ತಾರೆ. ಯಾಕೋ ಅಪ್ಪನ ಫೋನ್ ಸ್ವಿಚ್ ಆಫ್ ಬರ್ತಿದೆ ನೋಡಿ ಅಂತಾರೆ. ಆಗ ಮಕ್ಕಳು ಕೂಡ ತಂದೆಗೆ ಫೋನ್ ಟ್ರೈ ಮಾಡ್ತಾರೆ. ಸ್ಟಿಲ್ ಅವರ ಫೋನ್ ಸ್ವಿಚ್ ಆಫ್ ಇತ್ತು. ಈ ಮುಂಚೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ. ಹಾಗಾಗಿ ಎಲ್ರಿಗೂ ಸಣ್ಣದಾಗಿ ಗಾಬರಿ ಶುರುವಾಗುತ್ತೆ. ಸರಿ, ಹೇಗೋ ಆ ರಾತ್ರಿ ಕಳೀತಾರೆ. ಬೆಳಗ್ಗೆನೆ ತನ್ನೆಲ್ಲ ರಿಲೇಟಿವ್ಸ್ಗೆ ಫೋನ್ ಮಾಡಿ ಹೇಳ್ತಾರೆ, ಶರೀಫ್ ಅವರು ರಾತ್ರಿಯಿಂದ ಮನೆಗೆ ಬಂದಿಲ್ಲ, ಅವರ ಫೋನ್ ಕೂಡ ಕನೆಕ್ಟ್ ಆಗ್ತಿಲ್ಲ, ಎಲ್ಲಿದ್ದಾರೋ ಏನಾಯ್ತೋ ತುಂಬಾ ಭಯ ಆಗ್ತಿದೆ ಅಂತಾರೆ. ಎಲ್ಲ ಕಡೆಯೂ ವಿಚಾರಿಸ್ತಾರೆ, ಆಟೋ ಸ್ಟ್ಯಾಂಡ್ನಲ್ಲೂ ಕೇಳ್ತಾರೆ. ಅಷ್ಟೇ ಅಲ್ಲದೆ ಮಕ್ಕಳು ಫೇಸ್ಬುಕ್, ವಾಟ್ಸಪ್ ಗ್ರೂಪ್ಗಳಲ್ಲಿ ಶರೀಫ್ ಅವರ ಫೋಟೋಸ್ ಹಾಕಿ ಪತ್ತೆಯಾದರೆ ದಯವಿಟ್ಟು ಫೋನ್ ಮಾಡಿ ಅಂತ ಹೇಳ್ತಾರೆ. ಇನ್ನೂ ಕೆಲ ಫ್ಯಾಮಿಲಿ ಮೆಂಬರ್ಸ್ ಶರೀಫ್ ಪ್ರತಿದಿನ ಹೋಗ್ತಿದ್ದ ಪಾರ್ಕಲ್ಲಿ ಹೋಗಿ ಹುಡುಕ್ತಾರೆ. ಅಲ್ಲಿರೋರನ್ನ ಶರೀಫ್ ಬಗ್ಗೆ ಕೇಳಿದಾಗ ಇಲ್ಲ, ಅವರು ಇಲ್ಲಿಗೆ ಬಂದಿಲ್ಲ, ನಾವು ನೋಡಿಲ್ಲ ಅಂತಾರೆ. ಬೇರೆ ಬೇರೆ ಕಡೆ ಹೋಗಿ ಹುಡುಕ್ತಾರೆ. ಆದ್ರೆ ಎಷ್ಟೇ ಹುಡುಕಿದ್ರೂ ಶರೀಫ್ ಸುಳಿವು ಸಿಗಲ್ಲ. ಈ ಮಧ್ಯೆ ಯಾರೋ ಒಬ್ಬ ಆಟೋದವರು ರಾತ್ರಿ 11:30 ಸುಮಾರಿಗೆ ಶರೀಫ್ ಅವರು ಯಾವುದೋ ಬಾಡಿಗೆ ಕೂರಿಸ್ಕೊಂಡು ಹೋಗಿದ್ದು ನೋಡದೆ ಅಂತ ಹೇಳ್ತಾರೆ. ಇದೆಲ್ಲ ಆಗ್ತಿರುವಾಗಲೇ ಶರೀಫ್ ಅವರ ಮಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾನೆ. ಶರೀಫ್ ಸಾಹೇಬರು ಹಸನ್ಮುಖಿ. ರೋಡಲ್ಲಿ ಹೋಗುವಾಗ ಯಾರೇ ಪರಿಚಯದವರು ಸಿಕ್ಕರು ಸ್ವಲ್ಪ ಹೊತ್ತು ನಿಂತು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ಕಷ್ಟ ಸುಖ ಕೇಳ್ಕೊಂಡೇ ಬರ್ತಾ ಇದ್ರು ಅಂತಾರೆ ಅವರ ಆಟೋ ಸಹೋದ್ಯೋಗಿಗಳು. ಈ ರೀತಿಯ ಮನುಷ್ಯನಿಗೆ ಏನಾಯ್ತಪ್ಪ, ಎಲ್ಲಿ ಹೋದ್ರು ಅಂತ ಎಲ್ಲರೂ ಆತಂಕದಲ್ಲಿದ್ರು. ಅದು 7 ಗಂಟೆ ಸುಮಾರು. ಶರೀಫ್ ಮನೆಯವರಿಗೆ ಒಂದು ಫೋನ್ ಬಂದಿತ್ತು. ಕರೆ ಮಾಡಿದವರು ಮಂಜೇಶ್ವರದ ಕುಂಜತ್ತೂರು ಹತ್ರ ನಿರ್ಜನ ಪ್ರದೇಶದಲ್ಲಿ ಒಂದು ಆಟೋ ನಿಂತ್ಕೊಂಡಿದೆ, ಆಟೋ ನಂಬರ್ KA 19 AE 2658, ಇದು ಶರೀಫ್ ಆಟೋ ಇರಬಹುದು, ಹೋಗಿ ಚೆಕ್ ಮಾಡಿ ಅಂತಾರೆ. ಮನೆಯವರೆಲ್ಲ ಗಾಬರಿಯಲ್ಲೇ ಮಂಜೇಶ್ವರ ಕುಂಜತ್ತೂರು ಹತ್ರ ಬಂದು ನೋಡ್ತಾರೆ. ಆ ಆಟೋ ಮೊಹಮ್ಮದ್ ಶರೀಫ್ನವರದ್ದೇ ಆಗಿತ್ತು. ಸದ್ಯ ಆಟೋ ಏನೋ ಸಿಕ್ಕಿದೆ, ಬಹುಶಃ ಅಪ್ಪನಿಗೆ ಏನೂ ಆಗಿರಲ್ಲ ಅಂತ ಮಕ್ಕಳು ಸ್ವಲ್ಪ ಸಮಾಧಾನ ಪಟ್ಕೊಂಡ್ರು. ಬಟ್ ಅವರ ಸಮಾಧಾನ ಜಾಸ್ತಿ ಹೊತ್ತು ಇರಲಿಲ್ಲ. ಯಾಕಂದ್ರೆ ಆಟೋ ಸಿಕ್ಕ ಹತ್ತಿರದಲ್ಲೇ ಒಂದು ಪಾಳು ಬಾವಿ ಇತ್ತು. ಅಲ್ಲಿ ಹೋಗಿ ನೋಡಿದಾಗ ಶರೀಫ್ ಕುಟುಂಬದವರ ಕಾಲ ಕೆಳಗಿನ ಭೂಮಿ ಸರ್ದಿತ್ತು. ಎಲ್ಲರೂ ಕುಸಿದು ಬಿದ್ದಿದ್ರು. ಯಾಕಂದ್ರೆ ಆ ಪಾಳುಬಾವಿಯ ನೀರಲ್ಲಿ ಒಂದು ಮೃತದೇಹ ತೇಲ್ತಾ ಇತ್ತು. ಅದು ಶರೀಫ್ ಡೆಡ್ ಬಾಡಿ. ಈ ಸುದ್ದಿ ಕೇಳಿ ಇಡೀ ಊರಿನ ಜನ ಮಮ್ಮಲ ಮರುಗಿದ್ರು. ಕಣ್ಣೀರು ಹಾಕ್ತಾ ಓಡೋಡಿ ಬಂದ್ರು. ವಿಷಯ ಮುಲ್ಕಿ ಪೊಲೀಸರಿಗೂ ತಲುಪಿತು. ಪೊಲೀಸರು ತಕ್ಷಣ ಡಾಗ್ ಸ್ಕ್ವಾಡ್ ಮತ್ತೆ ಫೊರೆನ್ಸಿಕ್ ಟೀಮ್ ಜೊತೆಗೆ ಸ್ಥಳಕ್ಕೆ ಬಂದ್ರು. ಬಾಡಿಯನ್ನ ಮೇಲಕ್ಕೆತ್ತಿಸಿದ್ರು. ಶರೀಫ್ ಕುತ್ತಿಗೆ ಹತ್ರ, ತಲೆ ಮೇಲೆ ಚಾಕುಯಿಂದ ಇರಿದ ಗಾಯಗಳು ಕಂಡು ಬಂದಿದ್ವು. ಡಾಗ್ ಸ್ಕ್ವಾಡ್ ಮತ್ತು ಫೊರೆನ್ಸಿಕ್ ಟೀಮ್ ಏನಾದ್ರೂ ಎವಿಡೆನ್ಸ್ ಸಿಗುತ್ತಾ ಅಂತ ಸಾಕ್ಷ್ಯ ಕಲೆ ಹಾಕೋದ್ರಲ್ಲಿ ನಿರತವಾಯಿತು. ಪ್ರಾಥಮಿಕ ತನಿಖೆಯ ಪ್ರಕಾರ ಯಾರೋ ಬಾಡಿಗೆಗೆ ಅಂತ ಕರ್ಕೊಂಡ್ ಬಂದು ಈ ನಿರ್ಜನ ಪ್ರದೇಶದಲ್ಲಿ ಬಡಪಾಯಿ ಆಟೋ ಡ್ರೈವರ್ ಅನ್ನ ಕೊಲೆ ಮಾಡಿ ಬಾವಿಯೊಳಗೆ ಬಿಸಾಕಿ ಹೋಗಿದ್ರು ಅನ್ನೋದು ಸ್ಪಷ್ಟವಾಗಿತ್ತು. ಬಾವಿ ಪಕ್ಕದಲ್ಲಿ ಶರೀಫ್ ಅವರ ಜೇಬಲ್ಲಿದ್ದ ಕಾಯಿನ್ಸ್ ನೆಲದ ಮೇಲೆ ಬಿದ್ದಿದ್ವು. ಅವರ ಒಂದು ಚಪ್ಪಲಿ ಕೂಡ ಅಲ್ಲೇ ಬಿದ್ದಿತ್ತು. ಹಾಗೆ ಅವರು ಹಾಕೊಳ್ತಿದ್ದ ಕನ್ನಡಕ ಹುಲ್ಲಿನ ಮೇಲೆ ಬಿದ್ದಿತ್ತು. ಬಹುಶಃ ಕೊಲೆಯಾಗೋಕ್ಕೂ ಮೊದಲು ಶರೀಫ್ ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಟ್ಟಿರಬಹುದು. ಆ ಟೈಮಲ್ಲಿ ಕೊಲೆಗಾರನ ಜೊತೆಗೆ ಜಟಾಪಟಿ ಆಗಿರಬಹುದು ಅಂತ ಪೊಲೀಸರು ಹೇಳಿದ್ರು. ಕೊಲೆಗಾರ ಯಾರೇ ಇದ್ರೂ ಕೂಡಲೇ ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕು ಅಂತ ಊರವರೆಲ್ಲ ಪೊಲೀಸರಿಗೆ ಮನವಿ ಮಾಡಿದ್ರು. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಬಾಡಿಯನ್ನ ಪರಿಯಾರಂ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಗೆ ಪೋಸ್ಟ್ ಮಾರ್ಟಂಗೆ ಕಳಿಸಿ ತನಿಖೆಗಿಳಿತಾರೆ. ಮಾಧ್ಯಮದ ಜೊತೆ ಕೊಲೆ ಬಗ್ಗೆ ಕುಟುಂಬದವರು ಮಾತಾಡಿದ್ರು. ಶರೀಫ್ ಯಾವತ್ತೂ ನಿರ್ಜನ ಪ್ರದೇಶಕ್ಕೆ ಬಾಡಿಗೆಗೆ ಹೋಗ್ತಿರ್ಲಿಲ್ಲ. ಆದ್ರೆ ಆ ರಾತ್ರಿ ಯಾಕ್ ಬಂದ್ರು, ಯಾರನ್ನ ಕರ್ಕೊಂಡ್ ಬಂದ್ರು ನಮಗ್ ಗೊತ್ತಿಲ್ಲ ಅಂತಾರೆ. ಹಾಗೆ ಇವ್ರ ಮೇಲೆ ಯಾರಿಗಾದ್ರೂ ದ್ವೇಷ ಇತ್ತಾ, ಯಾರ ಜೊತೆಗಾದ್ರೂ ಹಳೆ ವೈಷಮ್ಯ ಇತ್ತಾ, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಪೊಲೀಸರು ಕೇಳಿದಾಗ, ಇಲ್ಲ, ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ, ಅವರಿಗೆ ಯಾರೂ ವೈರಿಗಳಿರ್ಲಿಲ್ಲ, ಅವರ ಫ್ರೆಂಡ್ಸ್ ಎಲ್ಲ ತುಂಬಾ ಒಳ್ಳೆಯವರು ಅಂತಾರೆ. ಅವರಿಗೆ ಯಾವುದೇ ದುಶ್ಚಟ ಕೂಡ ಇರ್ಲಿಲ್ಲ. ಯಾರು ಕೊಲೆ ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ ಅಂತಾರೆ. ಬಹುಶಃ ಯಾರೋ ಕಿಡಿಗೇಡಿಗಳು ಆಟೋದಲ್ಲಿ ಬಂದು ಬಾಡಿಗೆ ಕೊಡುವಾಗ ಹಣದ ವಿಚಾರಕ್ಕೆ ಜಗಳ ಆಗಿರಬಹುದು ಅಂತ ಫ್ಯಾಮಿಲಿಯವರು ಅನುಮಾನ ವ್ಯಕ್ತಪಡಿಸ್ತಾರೆ. ಕೇರಳ ಮತ್ತು ಮಂಜೇಶ್ವರ ಪೊಲೀಸರು 10 ಸ್ಪೆಷಲ್ ಟೀಮ್ ರೆಡಿ ಮಾಡಿ ಇನ್ವೆಸ್ಟಿಗೇಷನ್ ಗಿಳಿತಾರೆ. ಮೊದಲು ಶರೀಫ್ ಬಾಡಿಗೆಗೆ ಹೋಗ್ತಿದ್ದ ಏರಿಯಾದ CCTV check ಮಾಡ್ತಾರೆ. ಸುಮಾರು 208 CCTV footage check ಮಾಡ್ತಾರೆ. ಈ ವೇಳೆ ಬುಧವಾರ ರಾತ್ರಿ ಸುಮಾರು 12 ಗಂಟೆಗೆ ಮಂಗಳೂರಿಂದ ಶರೀಫ್ ಅವರ ಆಟೋದಲ್ಲಿ ಯಾರೋ ಪ್ಯಾಸೆಂಜರ್ ಕೂತ್ಕೊಂಡಿರೋದು ತಲಪಾಡಿ ಟೋಲ್ಗೇಟ್ನ CCTVಯಲ್ಲಿ ರೆಕಾರ್ಡ್ ಆಗಿತ್ತು. ಅದನ್ನ ಪೊಲೀಸರು ನೋಟ್ ಮಾಡ್ಕೋತಾರೆ. ಹಾಗೆ ಅವರಿಗೆ ಸಾಲ ಏನಾದರೂ ಇತ್ತಾ, ಫೈನಾನ್ಸ್ ಏನಾದರೂ ತಗೊಂಡಿದ್ರಾ ಅಂತಾನು ಎನ್ಕ್ವೈರಿ ಮಾಡ್ತಾರೆ. ಆದ್ರೆ ಅವರಿಗೆ ಹಣಕಾಸಿನ ಏನೂ ಪ್ರಾಬ್ಲಮ್ ಇರಲಿಲ್ಲ. ಹಾಗೆ ನೋಡಿದ್ರೆ ಅವರು ದುಡಿಬೇಕು ಅಂತಾನೂ ಇರಲಿಲ್ಲ. ಯಾಕಂದ್ರೆ ಅದಾಗ್ಲೇ ಮಕ್ಕಳು ದೊಡ್ಡವರಾಗಿ ಎಲ್ಲರೂ ಒಳ್ಳೊಳ್ಳೆ ಕೆಲಸದಲ್ಲೂ ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಯಾರ ಜೊತೆ ಆದ್ರೂ ಕಿರಿಕಾಗಿತ್ತಾ, ಜಗಳ ಏನಾದ್ರೂ ಆಗಿತ್ತಾ ಅಂತ ಆಟೋ ಸ್ಟ್ಯಾಂಡ್ನಲ್ಲಿ ವಿಚಾರಿಸ್ತಾರೆ. ಈ ವೇಳೆ ಕೊಟ್ಟಾರ ಚೌಕಿ ಆಟೋ ಸ್ಟ್ಯಾಂಡ್ ಬಳಿ ರೋಡಲ್ಲಿ ಒಂದು ತಿಂಗಳ ಹಿಂದೆ ಅಷ್ಟೇ ಒಂದು ಸ್ಮಾಲ್ ಕಿರಿಕಾಗಿದ್ದ ಬಗ್ಗೆ ಪೊಲೀಸರಿಗೆ ಗೊತ್ತಾಗಿತ್ತು. ಈ ಬಗ್ಗೆ ಅನುಮಾನ ಬಂದು ಪೊಲೀಸರು ಮಂಗಳೂರು ಹೊರವಲಯದ ಸೂರತ್ಕಲ್ ಮೂಲದ ನಿವಾಸಿ ಸುಮಾರು 25 ವರ್ಷದ ಅಭಿಷೇಕ್ ಶೆಟ್ಟಿಯನ್ನ ಠಾಣೆಗೆ ಕರ್ಕೊಂಡು ಬರ್ತಾರೆ. ಈ abhishek shetty ಖಾಸಗಿ ಸ್ಕೂಲ್ ಬಸ್ನ ಡ್ರೈವರ್ ಆಗಿದ್ದವನು.
ಅದು ಯಾವಾಗ್ಲೋ ಒಮ್ಮೆ ಬಸ್ ಮತ್ತು ಆಟೋ ಟಚ್ ಆಯ್ತು ಅನ್ನೋ ವಿಷಯಕ್ಕೆ ಶರೀಫ್ ಮತ್ತು ಈ ಅಭಿಷೇಕ್ ನಡುವೆ ಕಿರಿಕಾಗಿತ್ತು. ಬಟ್ ಶರೀಫ್ ಜಗಳ ಪ್ರಿಯ ಅಲ್ಲದೆ ಇದ್ದಿದ್ರಿಂದ ವಿಷಯ ಅಲ್ಲಿಗೆ ಬಿಟ್ಟಿದ್ರು. ಅಭಿಷೇಕ್ನ ಪೊಲೀಸ್ ಸ್ಟೇಷನ್ನಲ್ಲಿ ಕೂರಿಸಿಕೊಂಡು ಕೊಲೆಯಾದ ಮೊಹಮ್ಮದ್ ಶರೀಫ್ ಬಗ್ಗೆ ನಿನ್ಗೇನಾದ್ರೂ ಗೊತ್ತಾ ಅಂತ ಕೇಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಯಾರವನು ನನಗೆ ಗೊತ್ತಿಲ್ಲ ಅಂತ abhishek shetty ನಾಟಕ ಮಾಡ್ತಾನೆ. ಆದ್ರೆ ಯಾವಾಗ ಪೊಲೀಸರು ಸ್ವಲ್ಪ ದಬಾಯಿಸಿ ಕೇಳ್ತಾರೋ, ಯಾಕೆ ಸುಮ್ಮನೆ ಪೊಲೀಸರಿಂದ ನಾಯಿ ಥರ ಹೊಡೆಸ್ಕೊಂಡು ಸಾಯೋದು ಅನ್ಕೊಂಡು ಸತ್ಯ ಬಾಯಿ ಬಿಡ್ತಾನೆ ಅಭಿಷೇಕ್. ಇಲ್ಲಿಂದ ಶುರುವಾಗುತ್ತೆ ದ್ವೇಷದ ಕಹಾನಿ. ಆರೋಪಿ ಅಭಿಷೇಕ್ ಮಂಗಳೂರಿನ ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಸ್ಕೂಲ್ ಬಸ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ. ಕಳೆದ ತಿಂಗಳು ಮಂಗಳೂರಲ್ಲಿ ಬಸ್ ಡ್ರೈವ್ ಮಾಡ್ಕೊಂಡು ಹೋಗ್ತಿರುವಾಗ ಶರೀಫ್ ಸ್ಕೂಲ್ ಬಸ್ಗೆ ಸೈಡ್ ಬಿಟ್ಟಿರ್ಲಿಲ್ವಂತೆ. ಅದಕ್ಕೆ ಶರೀಫ್ ಜೊತೆ ರೋಡಲ್ಲಿ ದೊಡ್ಡ ಗಲಾಟೆ ಆಗಿತ್ತು ಅಂತ ಅಭಿಷೇಕ್ ಹೇಳಿದ್ದ. ಈ ಕಿರಿಕ್ ಆದ್ಮೇಲೆ ಶರೀಫ್ ಸ್ಕೂಲ್ಗೆ ಹೋಗಿ ಇವನ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅಭಿಷೇಕ್ ರ್ಯಾಶ್ ಡ್ರೈವಿಂಗ್ ಮಾಡ್ತಿದ್ದ, ಮಕ್ಕಳ ಸೇಫ್ಟಿ ವಿಚಾರ, ದಯವಿಟ್ಟು ಈ ಬಗ್ಗೆ ಗಮನಿಸಿ ಅಂತ ಹೇಳಿದ್ರು. ಸಹಜ ಅಲ್ವಾ, ಮಕ್ಕಳನ್ನ ಕರ್ಕೊಂಡು ಹೋಗೋ ಡ್ರೈವರ್ಗಳು ಹೀಗೆ ರ್ಯಾಶ್ ಆಗಿ ಗಾಡಿ ಓಡಿಸೋದು, ಹಾದಿ ಬೀದಿಯಲ್ಲಿ ಜಗಳ ಮಾಡೋದು ಸರಿಯಲ್ಲ. ಯಾರೇ ಇದ್ದಿದ್ರೂ ಶರೀಫ್ ಮಾಡಿದ್ದೇ ಮಾಡ್ತಿದ್ರು. ಇವರ ಕಂಪ್ಲೇಂಟ್ನ ಗಂಭೀರವಾಗಿ ಪರಿಗಣಿಸಿದ ಸ್ಕೂಲ್ನವರು ಈ ಅಭಿಷೇಕ್ ಮೇಲೆ ಮೊದಲು ತುಂಬಾ ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿ ಕೆಲಸದಿಂದ ತೆಗೆದು ಹಾಕಿದ್ರಂತೆ. ಆ ಸಿಟ್ಟು ಅಭಿಷೇಕ್ಗೆ ಇತ್ತು. abhishek shetty ಹೇಳೋ ಪ್ರಕಾರ ಆ ಘಟನೆ ಬಳಿಕ ಕೆಲ ಆಟೋ ಡ್ರೈವರ್ಸ್ ನನ್ನ ಅಡ್ಡ ಹಾಕೋದು, ತೊಂದರೆ ಕೊಡೋದು ಮಾಡ್ತಿದ್ರಂತೆ. ಬಹುಶಃ ಇದೆಲ್ಲ ಶರೀಫ್ ಹೇಳಿ ಮಾಡಿಸ್ತಾ ಇರೋದು, ನನಗೆ ತೊಂದರೆ ಕೊಡ್ತಿರೋದಕ್ಕೆ ಕಾರಣ ಈ ಶರೀಫ್ ಅಂತ ಆರೋಪಿ ಅಭಿಷೇಕ್ ತನ್ನ ಗೊಬ್ಬರ ತುಂಬಿದ ತಲೆಯಲ್ಲಿ ಹಾಕೊಂಡಿದ್ನಂತೆ. ಇತ್ತ ಕೆಲಸವೂ ಹೋದ್ಮೇಲೆ ಮನೆಯಲ್ಲಿ ಖಾಲಿ ಕೂತ್ಕೊಂಡಿದ್ದ ಅಭಿಷೇಕ್ ಯಾವಾಗ್ಲೂ ಹೆಂಡತಿ ಜೊತೆ ಜಗಳ ಕೂಡ ಮಾಡ್ತಿದ್ದ ಮತ್ತು ಅದರಿಂದ ಫ್ಯಾಮಿಲಿ ಪ್ರಾಬ್ಲಮ್ ಕೂಡ ಸ್ಟಾರ್ಟ್ ಆಗಿತ್ತು ಅಂತ ಅಭಿಷೇಕ್ ಹೇಳಿದ್ದಾನೆ. ಆಕ್ಚುಲಿ ಅವತ್ತು ಆರೋಪಿ ಅಭಿಷೇಕೆ ರ್ಯಾಶ್ ಡ್ರೈವ್ ಮಾಡ್ಕೊಂಡು ಬಂದು ಆಟೋಗೆ ಡಿಕ್ಕಿ ಹೊಡೆದಿದ್ದ ಅಂತ ನೋಡಿದವರು ಹೇಳಿದ್ರು. ಪಾಪ ಶರೀಫ್ ಇವನಿಗೆ ತೊಂದರೆ ಕೊಡಿ ಅಂತ ಯಾರಿಗೂ ಹೇಳೇ ಇರ್ಲಿಲ್ವಂತೆ. ಬಟ್ ಈ ಶರೀಫ್ನಿಂದಾನೇ ನನ್ನ ಕೆಲಸ ಹೋಯ್ತು, ಇವನಿಂದಾನೇ ನನಗೆ ಪ್ರಾಬ್ಲಮ್ ಆಗ್ತಿರೋದು ಅಂದ್ಕೊಂಡು ಶರೀಫ್ಗೆ ಏನಾದ್ರೂ ಒಂದು ಗತಿ ಕಾಣಿಸ್ಬೇಕು ಅಂತ ಕತ್ತಿ ಮಸೀತಾ ಇದ್ದೆ ಅಂತ ಆರೋಪಿ ಅಭಿಷೇಕ್ ತನ್ನ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾನೆ ಅಂತಾರೆ ಪೊಲೀಸರು. ಆವತ್ತು ಏಪ್ರಿಲ್ 9ರ ರಾತ್ರಿ ಅಭಿಷೇಕ್ ಬೈಕಂಪಾಡಿಯಿಂದ ಶರೀಫ್ನ ಆಟೋದಲ್ಲಿ ಕೂತ್ಕೊಳ್ತಾನೆ. ನಮ್ಮನೆ ಇಲ್ಲಿಂದ 36 ಕಿಲೋಮೀಟರ್ ಇದೆ, ಬೇರೆ ಯಾವ ಆಟೋದವರೂ ಬರ್ತಿಲ್ಲ, ಪ್ಲೀಸ್ ನೀವಾದ್ರೂ ಬನ್ನಿ ಅಂತ ಕೇಳ್ತಾನೆ. ಅದಕ್ಕೆ ಶರೀಫ್ ಆಯ್ತು ಹೋಗೋಣ ಕೂತ್ಕೊಳ್ಳಿ ಅಂತ ಹೊರಡ್ತಾರೆ. ಆದ್ರೆ ಇಲ್ಲೊಂದು ಡೌಟ್ ಬರಬಹುದು, ಅರೆ ಇವರಿಬ್ಬರಿಗೂ ಜಗಳ ಆಗಿತ್ತಲ್ವಾ, ಮತ್ತೆ ಅಭಿಷೇಕ್ ಹೇಳಿದ್ಕೆ ಶರೀಫ್ ಯಾಕೆ ಒಪ್ಕೊಂಡ್ರು, ಅವರಿಗೆ ಗೊತ್ತಾಗ್ಲಿಲ್ವಾ ಅನ್ನೋ ಅನುಮಾನ ಸಹಜವಾಗೇ ಮೂಡುತ್ತೆ. ಇನ್ಫ್ಯಾಕ್ಟ್ ಇವರಿಬ್ಬರ ಮಧ್ಯೆ ರೋಡಲ್ಲಿ ಜಗಳ ಆದಾಗ ಆರೋಪಿ ತನ್ನ ತಲೆ ಕೂದಲನ್ನ ಉದ್ದ ಬಿಟ್ಕೊಂಡಿದ್ನಂತೆ. ಆದ್ರೆ ಕೆಲಸ ಕಳ್ಕೊಂಡು ಮನೇಲಿ ಇದ್ದ ವೇಳೆ ಶಾರ್ಟ್ ಹೇರ್ ಮಾಡ್ಕೊಂಡಿದ್ದ ಎನ್ನಲಾಗಿದೆ. ಅಥವಾ ಶರೀಫ್ನ ಮುಗಿಸ್ಬೇಕು ಅಂತಾನೆ ಹೇರ್ ಕಟ್ ಪ್ಲಾನ್ ಮಾಡಿದ್ನಾ ಅಂತಾನೂ ಅನುಮಾನವಿದೆ. ಏಪ್ರಿಲ್ 9ರ ರಾತ್ರಿ ಆರೋಪಿ ಶರೀಫ್ ಅವರ ಆಟೋದಲ್ಲಿ ಕೂತ್ಕೊಂಡಾಗ ಪಾಪ ಶರೀಫ್ಗೆ ಅಭಿಷೇಕ್ನ ಗುರುತು ಸಿಕ್ಕಿಲ್ಲ. ಯಾರೋ ಪಾಪ ಪ್ಯಾಸೆಂಜರ್ ಅಂದ್ಕೊಂಡು ಅವರು ಹೇಳಿದ ಜಾಗ ಮಂಜೇಶ್ವರದ ಕುಂಜತ್ತೂರು ಪಡುವಿನ ಪ್ರದೇಶಕ್ಕೆ ಕರ್ಕೊಂಡು ಹೊರಟಿದ್ರು. ಅಲ್ಲಿ ನಿರ್ಜನ ಪ್ರದೇಶ ಇದೆ ಅಂತಲೂ ಬಹುಶಃ ಶರೀಫ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ. ಆಟೋ ಈ ನಿರ್ಜನ ಪ್ರದೇಶಕ್ಕೆ ಬರ್ತಾ ಇದ್ದಂತೆ ಪಾಪಿ ಅಭಿಷೇಕ್ ಗಾಡಿ ನಿಲ್ಲಿಸೋಕೆ ಹೇಳಿದ್ದಾನೆ.
ಆಟೋಯಿಂದ ಇಳಿದ ಕೂಡಲೇ ತನ್ನ ಬಳಿ ಇದ್ದ ಚಾಕುಯಿಂದ ಕುತ್ತಿಗೆ ಮತ್ತು ತಲೆಗೆ ಇರಿದಿದ್ದಾನೆ. ಬರ್ಬರವಾಗಿ ಕೊಲೆ ಮಾಡಿದ ನಂತರ ಬಾಡಿಯನ್ನ ಅಲ್ಲೇ ಪಾಳುಬಾವಿಗೆ ಎಸೆದು ಬಿಟ್ಟೆ. ನಂತರ ಯಾರದ್ದೋ ಸ್ಕೂಟರ್ನಲ್ಲಿ ಡ್ರಾಪ್ ತಗೊಂಡು ತನ್ನ ಮನೆಗೂ ಹೋಗದೆ ಯಾರೋ ರಿಲೇಟಿವ್ಸ್ ಮನೆಗೆ ಹೋಗಿ ಆರಾಮಾಗಿ ನಿದ್ದೆ ಮಾಡಿದ್ದೆ ಅಂತ ಆರೋಪಿ ವಿಚಾರಣೆ ವೇಳೆ ಹೇಳಿದ್ದಾನೆ. ಆರೋಪಿ ಅಭಿಷೇಕ್ ಬಗ್ಗೆ ಮಾತಾಡಿರುವ ಕಾಸರಗೋಡು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ವಿ ಬಾಲಕೃಷ್ಣನ್ ನಾಯರ್, ಇವನ ವಿರುದ್ಧ ಇದಕ್ಕೂ ಮೊದಲು ಹಲವಾರು ಕೇಸ್ಗಳಿದ್ದು ಗಾಂಜಾ ಪ್ರಕರಣದಲ್ಲಿ ತುಂಬಾ ಸಲ ಜೈಲಿಗೂ ಹೋಗಿ ಬಂದಿದ್ದಾನೆ ಅಂತ ಹೇಳಿದ್ದಾರೆ. ಶರೀಫ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದ್ದು, ಕುತ್ತಿಗೆ, ತಲೆ ಹಿಂಭಾಗ, ಕೈಗಳ ಮೇಲೆ ಜೋರಾಗಿ ಇರ್ದಿರೋದ್ರಿಂದಾಗಿ ತೀವ್ರ ರಕ್ತಸ್ರಾವವಾಗಿ ಶರೀಫ್ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಮರ್ಡರ್ ವೆಪನ್ ಇನ್ನೂ ಸಿಕ್ಕಿಲ್ಲ, ಅದನ್ನ ಶೋಧ ಮಾಡ್ತಿದ್ದಾರೆ. ಕೊಲೆಯಾದ 48 ಗಂಟೆಯೊಳಗೆ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಸ್ಥಳೀಯರು ಹೇಳೋ ಪ್ರಕಾರ ಕೊಲೆಯಾದ ಜಾಗ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆಯಂತೆ. ಇಲ್ಲಿಗೆ ಇಸ್ಪೀಟ್ ಆಡೋಕೆ ತುಂಬಾ ಜನ ಬರ್ತಾರೆ. ಈ ಬಗ್ಗೆ ನಾವು ಅನೇಕ ಸಲ ಪೊಲೀಸರಿಗೆ, ಸ್ಥಳೀಯ ಶಾಸಕರಿಗೆ ದೂರು ಕೊಟ್ಟಿದ್ದೀವಿ. ಆದ್ರೆ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಸದ್ಯ ಈ ಕೊಲೆ ನಂತರ ಆಟೋ ಡ್ರೈವರ್ಗಳಲ್ಲೂ ಭಯದ ವಾತಾವರಣವಿದೆ. ರಾತ್ರಿ ವೇಳೆ ಆಟೋ ಓಡಿಸೋರಿಗೆ ಸೇಫ್ಟಿಯೇ ಇಲ್ಲದಂತಾಗಿದ್ದು ಹೆದರುವಂತಾಗಿದೆ ಅಂತ ಹೇಳಿದ್ದಾರೆ. ನೋಡಿ, ಜಸ್ಟ್ ಒಂದು ರೋಡ್ ರೇಜ್, ಚಿಕ್ಕ ಕಿರಿಕ್, ದ್ವೇಷ ಒಬ್ಬ ಅಮಾಯಕನ ಪ್ರಾಣ ತೆಗೆಯುತ್ತೆ ಅಂದ್ರೆ ನಮ್ಮ ಸಮಾಜ ಯಾವ ಮಟ್ಟಕ್ಕೆ ಹೋಗಿದೆ. ಆಗಿದ್ದಾಯ್ತು ಅಂತ ಸಮಾಧಾನವಾಗಿ ತನ್ನ ಜೀವನ ಬದಲಿಸಿಕೊಂಡಿದ್ರೆ ಇವತ್ತು ಅಭಿಷೇಕ್ ಜೈಲಿಗೂ ಹೋಗ್ತಿರ್ಲಿಲ್ಲ, ಶರೀಫ್ ದುರಂತ ಅಂತ್ಯವೂ ಕಾಣ್ತಿರ್ಲಿಲ್ಲ, ಎರಡೂ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತೆ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ಈ ಕೇಸ್ನಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತೀವಿ. ನಿಮಗೆ ಈ ಕೇಸಿನ ಬಗ್ಗೆ ಏನ್ ಅನ್ಸುತ್ತೆ ರೆಸ್ಪೆಕ್ಟ್ಫುಲ್ ಆಗಿ ಕಾಮೆಂಟ್ ಮಾಡಿ ತಿಳಿಸಿ. Thank you so much.